ಈ ಗುರುನಾಥರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರತಕ್ಕಂತಹ ಸಮಸ್ತ ಶ್ರೀ ಸಿದ್ಧಾರೂಢ ಮಠದ ಗುರುಬಂಧುಗಳೇ, ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಇವತ್ತಿನ ವಿಷಯ ಯಾರ ಬಗ್ಗೆ ಐತಿ ಅಂತ ಕೇಳಿದ್ರ ಕೆಳಗೆ ಕೂತವ್ರ ಬಗ್ಗೆನೂ ಅದ, ಮ್ಯಾಲ ಕೂತವ್ರ ಬಗ್ಗೆನೂ ಅದ. ಯಾಕಂದ್ರೆ ನಾವು ಶಿಷ್ಯರ ಅದೀವಿ, ನೀವು ಶಿಷ್ಯರ ಅದೀರಿ, ಅಷ್ಟೇ ಫರಕ್, ಏನಿಲ್ಲ. ಮ್ಯಾಲ ಕೂತೀವಿ, ಕೆಳಗೆ ಕೂತೀವಿ ಒಟ್ಟ. ಇವತ್ತಿನ ವಿಷಯ ಏನ ಅಂತ ಕೇಳಿದ್ರ ಶಿಷ್ಯ. ಶಿಷ್ಯ ಅಂದ್ರೆ ಏನು? ಶಿಷ್ಯ ಅಂದ್ರೆ ಯಾರು? ಶಿಷ್ಯ ಆದವ ಹೆಂಗಿರ್ಬೇಕು? ಶಿಷ್ಯ ನತೇಕ್ ಏನಿರಬಾರ್ದು? ಶಿಷ್ಯ ನತೇಕ್ ಏನಿದ್ರ ಉದ್ಧಾರಕ್ಕನ, ಏನಿದ್ರ ಅವ ಶಿಷ್ಯ ಆಗಲಿಕ್ಕೆ ನಾಲಾಯಕದಾನ ಅನ್ನೋದನ್ನು ಹೇಳಾಕತ್ತಾರೆ ಇವತ್ತು. ಈ ಪ್ರಪಂಚದೊಳಗ ಎಲ್ಲಾನು ಆಗಾಕ ಬರ್ತದ. ಶಿಷ್ಯರಾಗುದು ಬಹಳ ಕಷ್ಟದ ಈಗಿನ ಕಾಲದೊಳಗ. ಹಿಂದಿನ ಕಾಲ ಹಾದು ಎಲ್ಲ, ಈಗಿನ ಕಾಲ ಬಹಳ ಕಠಿಣವಾಗಿರ್ತಕ್ಕಂತಹ ಕಾಲಗಳು ಬಂದಾವು. ಶಿಷ್ಯ ಗುರುವಿನ ಅನುಶಾಸನಕ್ಕೆ ಒಳಗಾದವ ಇರಬೇಕು. ಗುರುವಾಜ್ಞೆಯನ್ನ ಮೀರಲಾರದಂಥವ ಗುರುಸ್ಥಾನದೊಳಗ ಉಳಿಲಿ ಅಥವಾ ಹೊರಗ ಉಳಿಲಿ, ಗುರು ಸೇವೆಯನ್ನ ತನು ಮನ ಧನ ವಾಣಿಯಿಂದ ಪರಿಪೂರ್ಣವಾದ ಶರಣಾಗತಿಯಿಂದ ಮಾಡವ ಶಿಷ್ಯ ಅದಾನ. ಅದೆಲ್ಲ ಒಂದು ಕಾಲಕ್ಕೆ ಹೋಯ್ತದು. ಈಗಿನ ಕಾಲದೊಳಗ ಶಿಷ್ಯರನ್ನ ಮೇಂಟೈನ್ ಮಾಡೋದ ಬಹಳ ಕಷ್ಟ ಅದ. ಅದಕ್ಕೆ ನಮ್ಮ ಶರಣರು ಒಂದು ಮಾತನ್ನ ಬರೀತಾರ. ಈಗಿನ ಕಾಲದೊಳಗ ಶಿಷ್ಯರ ಜೋಡಿ ಗುರುವಿನ ವರ್ತನ ಬ್ಯಾರೆ ಆಗಿ ಬಿಟ್ಟದ. ಆದ್ರನ ನಮ್ಮ ಮಠ ನಡೀತಾವ್, ಆದ್ರನ ಯಪ್ಪ ಯವ್ವ ಅಂತ ನೀವು ನಮ್ಮ ಮಠಕ್ಕೆ ಬರ್ತೀರಿ. ಇರ್ಲಿಕ್ಕಂದ್ರ ಅವೇನು ಬಿಡ, ಅವೇನು ತಾತ ಬರೋಬ್ಬರಿಲ್ಲಪ್ಪ ಯಪ್ಪ ನಡ್ರತ್ತ ಹೋಗು, ಬೇಡ ಬೇಡ ಅಂದಿರಿಲ್ಲಿ ಹೇಳ್ರಿ. ಹಿಂದಿನ ಕಾಲದೊಳಗೆ ಗುರುಗಳು ಶಿಷ್ಯರ ನಿಂದಿರಿಸಿ ಬಾಯಿಗೆ ಬಂದದ್ದು ಬೈತಿದ್ರು. ಆಯ್ತಪ್ಪ ಆಯ್ತಪ್ಪ ಅಂತೇಳಿ ಸುಮ್ಮ ಹೋಗಿ ಬಿಡ್ತಿದ್ರು. ಈಗ ಒಂದು ಕುಯ್ ಅನ್ನಂಗಿಲ್ರಿ. ಕುಯ್ಕಂದ್ರ ಸಾಕ, ಮಾಟಕ್ಕೆ ಬರೋದೇ ಬಂದ. ಇವು ಗುರುಗಳ ಹೋಗಿ ಅವ್ರ ಮನಿತನ ಹೋಗಿ ತಪ್ಪತ್ ಬಾರಪ್ಪ ಮಠಕ್ಕ ಅಂತ ಅನ್ಬೇಕು. ಅಲ್ಲಿಗೆ ಬಂದು ಹತ್ಯದ ಶಿಷ್ಯ ಬಳಗ. ಕರೆ ಹೇಳ್ರಿ, ಎದಿ ಮುಟ್ಕೊಂಡ್ ನೀವು ಎಲ್ಲಾರು.
ಹಾ, ಹೋಗ್ಯಾವ ಎಲ್ಲ ತಗ್ಗು ಬಗ್ಗು ವಿಚಾರ ಶಿಷ್ಯರ್ದೋಗ್ಯಾವ. ಈ ಗುರುಗಳ ತಗ್ಗಿ ಬಗ್ಗಿ ನಡಿಬೇಕು. ಯಾಕಂದ್ರ ಶಿಷ್ಯರ್ಲಿಕ್ಕ ಮಠ ನಡೆಯಂಗಿಲ್ಲ. ಮಠಗಳಂದ್ರ ಶಿಷ್ಯರ ಮಠ, ಶಿಷ್ಯರಿಂದ ಮಠ, ಶಿಷ್ಯರ ಮಠ, ಶಿಷ್ಯರಿಗಾಗಿಯೇ ಮಠ. ಇವೇನು ಪರಂಪರಾ ಮಠಗಳು ಹಂಗಲ್ಲ, ಶಿಷ್ಯರಿಂದ ಶಿಷ್ಯರಿಗಾಗಿ ಶಿಷ್ಯರಿಂದಲೇ ಮಠ ಇದು. ತಿಳಿತಿಲ್ರಿ? ನಮ್ಮ ಪರಂಪರಾಗಳು ಹಂಗದಾವು. ಮತ್ತು ಶಿಷ್ಯರಿಗೆ ಗುರುಗಳ ತಗ್ಗಿ ಬಗ್ಗಿ ನಡೆಯೋ ಕಾಲು ಬಂದಾವ ನೋಡ್ರಿ. ಅದಕ್ಕೆ ನಮ್ಮ ಅಲ್ಲಮ ಪ್ರಭುಗಳು ಒಂದು ಮಾತನ್ನ ಬರೀತಾರೆ. ಏನು ಅಂತಂದ್ರ, ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ. ನೋಡ್ರಿ, ಶಿಷ್ಯ ಕೃತಯುಗದೊಳಗ ಬಡಿತಿದ್ರತ್ ಗುರುಗಳು ಶಿಷ್ಯರಿಗೆ, ನಿಮ್ಮನ್ನು ಬಡದ್ರ ಬಂದಿರ ನಮ್ಮ ಮಠಕ್ಕೆ ನೀವು ಬೆದರಿಸಬಾರ್ದು. ನಿಮಗಲ್ಲ, ನಿಮ್ಮ ಮಕ್ಕಳು ಬಂದಿಲ್ಲಿ ಧಾಂಧ್ಲಿ ಮಾಡಿದ್ರೆ ಬೆದರಿಸಿದ್ರ ಏನೋ ಸ್ವಾದುಗಳಿಗೆ ಬುದ್ಧಿಲ್ಲ, ಅವಕ್ಕೇನು ಮಕ್ಕಳು ಸುಖ ಗೊತ್ತದ, ಮೊಮ್ಮಕ್ಳು ಸುಖ ಆಗೋದು ಏನು ಗೊತ್ತದ ಸೋಟ ಬಾವಾಗಳಿಗೆ. ನಾವು ನಾವು ಮಕ್ಕಳು ಸದಾ ಆಡಿಕೊಡಲ್ಲ, ಕವ ಕವ ಮಾಡ್ತಾರ, ಸಿಡಿ ಸಿಡಿ ಮಾಡ್ತಾರ, ನಡಿಯಪ್ಪ ನಮ್ಮ ಮಕ್ಕಳು ಚೆನ್ನಾಗಿಲ್ಲತ್ತಾರ. ಆ ಅವಕ್ಕೆ ಪಟ್ಟತ್ತು ಬಡಿ ಅಲ್ಲ, ಬೆದರಿಸಬಾರ್ದು. ಈಗಿನ ಕಾಲ ಹಂಗ ಬಂದಾವು. ತ್ರೇತಾಯುಗದೊಳಗೆ ಹೆಂಗಿತ್ತು ಅಂದ್ರೆ ಗುರುಗಳು ಶಿಷ್ಯರನ್ನ ಬಡಿತಿದ್ರತ್ತ, ಆದರೂ ಶಿಷ್ಯರು ಗುರುವಿನ ಆಜ್ಞೆಯನ್ನು ಮೀರ್ತಿದ್ದಿದ್ದಿಲ್ಲ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂಬೆನು. ಮುಂದೊಂದು ಯುಗ ಹೋದು, ಕೃತಯುಗ ಹೋಗಿ ತ್ರೇತಾಯುಗ ಬತ್ತು. ತ್ರೇತಾಯುಗದೊಳಗೆ ಏನಾತು ಅಂದ್ರೆ ಬಡಿದು ಹೋಗಿಬಿಡ್ತು, ಬರೇ ಭಯ ಕಟ್ಟೆ ಅಲವಾತು. ಗುರುಗಳು ಕೈ ಎತ್ತದು ಬಿಟ್ಟು ಬಿಟ್ರು ಶಿಷ್ಯರ ಮ್ಯಾಲ, ಬರೇ ಬೈದು ಬೈದು ಹೇಳಾಕತ್ತಿದ್ರು. ಆವಾಗ ಶಿಷ್ಯರು ಓಕೆ ಓಕೆ ಅನ್ನಾಕತ್ತಿದ್ರು. ಯಾವಾಗ? ತ್ರೇತಾಯುಗದೊಳಗೆ. ತ್ರೇತಾಯುಗ ಹೋಗಿ ಮುಂದೆ ಯಾವ್ದು ಬತ್ತು ಅಂದ್ರ ದ್ವಾಪರ ಯುಗ ಬತ್ತು. ದ್ವಾಪರ ಯುಗದೊಳಗೆ ಗುರುಗಳ್ದು ಶಿಷ್ಯರ್ದು ಎಲ್ಲ ಸೆಟ್ಟಿಂಗ ಚೇಂಜ್ ಆದು. ಹೆಂಗ ಅಂತ ಕೇಳಿದ್ರ, ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ. ಶಿಷ್ಯರಿಗೆ ತ್ರೇತಾಯುಗದೊಳಗ ಬೈದ್ ಬೈದ್ ಹೇಳ್ತಿದ್ರತ್ತ, ದ್ವಾಪರದೊಳಗ ಶಿಷ್ಯರಿಗೆ ಅಟ್ಟ ಬೆದರ್ಸಾಕತ್ತಿದ್ರ, ಏ ಏನೋಪ್ಪ ಹಂಗಲ್ಲ ಹಿಂಗಲ್ಲ ಅಂತೇಳಿ ಇಟ್ಟ ಏರ್ ದನಿಯಲ್ಲಿ ಅಟ್ಟೆ ಮಾತಾಡಕತ್ತಿದ್ರು. ಬೈಯೋದಲ್ರಿ, ಸ್ವಲ್ಪ ಏರ್ ದನಿಯೊಳಗ ಬೆದರಿಸಿದಂಗೆ ಮಾತಾಡಕತ್ತಿದ್ರು. ಮುಂದೆ ದ್ವಾಪರ ಯುಗ ಹೋತ್ ನೋಡ್ರಿ. ಈಗ ಯಾವ ಯುಗ ಬಂದದ್ರಿ ಅಪ್ಪವ್ರೆ?
ಕಲಿಯುಗ ಬಂದದ. ಈ ಕಲಿಯುಗದೊಳಗೆ ಪೂರ್ತಿ ಸೆಟ್ಟಿಂಗ್ ಚೇಂಜ್ ಆತ್ರಿ, ಅಪೋಸ್ ಆಗಿಬಿಟ್ಟು ನೋಡ್ರಿ, ಎಲ್ಲ ಡಿವೋರ್ಸ್ ಆಗಿಬಿಡ್ತಿದ್, ಚೇಂಜ್ ಆಗಿಬಿಡ್ತು ಸೆಟ್ಟಿಂಗ್. ಎಷ್ಟು ಚೇಂಜ್ ಆತು ಅಂದ್ರ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದವೆಂಬೆನಯ್ಯ ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನಯ್ಯ. ನೋಡ್ರಿ, ಈ ತ್ರೇತಾಯುಗದೊಳಗೆ ಹೆಂಗ ಬತ್ತು ಅಂತಂದ್ರ, ಬರ್ರಿ ಶಿಷ್ಯರೇ ಬರ್ರಿ, ನಮಸ್ಕಾರ, ಬರ್ರಿ ಗೌಡ್ರ, ಬರ್ರಿ ದೇಸಾಯರ, ಬಾರೋಪ್ಪ ಅಣ್ಣ, ಬರ್ರಿ ಬರ್ರಿ ಅಪ್ಪೋರೆ, ಬರ್ರಿ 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 ಅಂತ ನಾವು ನೀವು ಶಿಷ್ಯರು ಬರ್ತನ ಕೈ ಮುಕ್ಕೊಂಡು ನಿಂದಿರ್ಬೇಕು. ಕುರ್ಚಿಗಳು ಹಾಕಿ, ಕುರ್ಚಿ ಇರ್ಲಿಕ್ಕೆ ಇವ್ರ ಪ್ಯಾಂಟ ಶರ್ಟ ಹೊಲಸಾಕಾವತ್ತೇಳಿ ನಾವು ಚಾಪಿ ಹಾಕಿ ಕುಂಡ್ರಬೇಕು, ದಾರಿ ಕಾಯ್ಬೇಕು, ಬರ್ತಾರ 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 ಅಂತ ಹೇಳಿ. ನಮ್ಮ ಪರಿಸ್ಥಿತಿ ಹಂಗೆ ಆಗ್ಯಾವ. ಹ್ಞೂ, ನಮ್ಮ ಗುರುಗಳತ್ತೆ ತಾಕತ್ತು ಮೀರಿ ಹೋಗಿಬಿಟ್ಟಾವ. ಯಾಕಂದ್ರೆ ಶಿಷ್ಯರೇ ಅಷ್ಟು ಸ್ಟ್ರಾಂಗ್ ಆಗಿ ಕೂತು ಬಿಟ್ಟವ್ರಿ ಈಗ. ಹ್ಞೂ ಗುರುಗಳು ಶಿಷ್ಯರಿಗೆ ಬರ್ರಿ ಬರ್ರಿ ಅಂತೇಳಿ ಬಸವಣ್ಣವ್ರು ಹೇಳಿದ್ರು, ಬಾಗಿದ ತಲೆ ಮುಗಿದ ಕೈಯಾಗಿರಿಸ ಕೂಡಲ ಸಂಗಮ ದೇವ ಅಂತೇಳಿ ಶಿಷ್ಯನಾದವನಿಗೆ ಗುರುಭಕ್ತನಾದವನಿಗೆ ಅವ್ರು ಹೇಳಿದ್ರು. ಈಗ ಹಂಗಲ್ಲ, ನಮ್ದ ಬಾಗಿದ ತಲೆ ನಮ್ದ ಮುಗಿದ ಕೈಯ, ಆಯ್ತಾಯ್ತು ಬಂದಿರ್ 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 ಅಂತೇಳಿ ಬರ್ತಾರೆ. ಇವ್ರೇನು ಬಗ್ಗವ್ರಲ್ಲ ತಗ್ಗವ್ರಲ್ಲ. ಯಾಕ ಅಂದ್ರೆ ಎಲ್ಲಾರ ಮೊಳಕಾಲು ಹಿಡ್ಕೊಂಡು ಕೂತಾವ. ಯಾರು ಹಣಿ ಹಚ್ಚಿ ನಮಸ್ಕಾರ ಮಾಡಕ್ಕೆ ನಾವು ಯಾರೂ ಲಾಯಕ್ಕಿಲ್ಲ. ಯಾಕಂದ್ರೆ ಎಲ್ಲಾರ್ದು ಕಾಲು ಕಂಬಾಗಿ ಬಿಟ್ಟಾವ, ಬಗ್ಗಕ್ಕೆ ಬರಲ್ಲ, ಕುಂಡ್ರುದರ ದೂರ ಹೋಯ್ತು. ಅಟ್ಟೆ ಅರ್ಧ ಬಗ್ ಹೊಡ್ದನ ಅರ್ಧ ಸೊಂಟ ಮುರಿದು ಹೋಗಿರ್ತದ ಈಗಿನ ಮಂದಿದು. ಈಗ ಏನಾಗ್ಯದ ಅಂದ್ರೆ ನಮಸ್ಕಾರ ಮ್ಯಾಲ ನಡೆದು ಬಿಟ್ಟದ್ ನೋಡ್ರಿ, ನಮಸ್ಕಾರ ಮ್ಯಾಲ. ಆ ಇಲ್ಲಿ ಇವ್ರು ಹೇಳಾಕತ್ತಾರ ನಿಜಗುಣರು, ಶಿಷ್ಯನಾದವ ಹೆಂಗಿರಬೇಕು ಅಂತಂದ್ರ ನಿರಹಂತೆ ಪರಮ ವಿರಕ್ತಿ ಸದ್ಗುರು ಭಕ್ತಿ ದೊರೆದೊಡೆ ಆತನೇ ಶಿಷ್ಯ ನೆನಪನು. ಶಿಷ್ಯ ನೀ ಆಗಿ ಬರ್ತೀ ಅಂದ್ರ ಗುರುವಿನ ಶಿಷ್ಯನಾಗಬೇಕು. ಒಂದ ಗುರು ಸಂಪ್ರದಾಯಕ್ಕೆ ಒಳಗಾಗಿ ನಾನು ನನ್ನ ಜೀವನವನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂತಾವ ಶಿಷ್ಯ ವೃತ್ತಿಯನ್ನ ಕೈಕೊಳ್ಬೇಕು ಅನ್ನವ, ಶಿಷ್ಯ ವೃತ್ತಿಯೊಳಗೆ ನಾನು ಮುಂದುವರಿಬೇಕು ಅಂತ ಅನ್ನುವವ, ನೀ ಮೊದಲು ಏನೂ ಮಾಡಬೇಡ. ಏನ್ ಮಾಡಬೇಕು ಅಂತ ಕೇಳಿದ್ರ ಅಹಂಕಾರವನ್ನ ಮಠದ ಬಾಗಿಲದಾಗ ಹೊರಗ ಅಂಗಳದಾಗ ಬೆಟ್ಟ ಒಳಗ ಬರಬೇಕು ಶಿಷ್ಯ ಆದವ.
ನಾವು ಒಂದು ಸಲ ಗುರುಗಳಂತೆ ಬಂದೀವಿ ಅಂತಂದ್ರ ಅಲ್ಲಿ ಎಲ್ಲವನ್ನ ಬಿಟ್ಟು ಬಿಡಬೇಕು. ಎಲ್ಲ ದೇವತೆಗಳ ನಮ್ಮತೆ ಕದಾವ ಅಂತ ತಿಳ್ಕೋಬೇಕು. ಸದ್ಗುರುನಾಥನ ಅಂಗಳದಲ್ಲಿಯೇ ಏನೈತಿ ಅಂದ್ರೆ ಕಾಶಿ ಅದ, ವಾರಣಾಸಿ ಅದ, ರಾಮೇಶ್ವರದ, ಹರಿದ್ವಾರದ ಎಲ್ಲ ಥರ ಅದ. ನೀ ಗುರುವಿಗೆ ಪರಮ ಶಿಷ್ಯನಾಗಿದ್ದಿ ಅಂತಂದ್ರೆ ದೇವತೆಗಳನ್ನ ಹೇಳಿದಂಗೆ ಕೇಳ್ತಾವ. ಒಂದು ಕತೆ ನೆನಪಾಕೈತಿ. ಸಮರ್ಥ ರಾಮದಾಸರು ಇದೊಂದು ಕತೆ ಹೇಳಿ ಮುಗಿಸ್ತನು. ಯಾಕಂದ್ರೆ ನಿಮ್ಮ ಎಲ್ಲ ಥರ ಯೋಗಾಸನಗಳು ಮುಗಿದು ಹೋದ ನೋಡ್ಕೋತ ಕೂತೀವಿ ನಾವು. ಇನ್ನೇನಿಲ್ಲ, ಕಾಲು ಚಾಚಿ ಮನ್ಕೊಳ್ದು ಒಂದ ಉಳ್ದದ ಈಗ ನಿಮಗ್ನು. ಭರ್ಪೂರ ನಾಷ್ಟ ಆಗ್ಯಾವ ಎಲ್ಲರಿಗೂ. ಏನು ಕೇಳ್ತೀರಿ? ಹೌದಿಲ್ಲ? ಕೇಳ್ತೀರೇನಪ್ಪ ಅಪ್ಪಗಳ ಹಿಂದಿನವ್ರ? ಹೇಳಲೆ, ನಿನಗೆ ತಿಳಿದದ್ದು ಮಾಡವಯವ, ನಾವರ ಹಿಂಗೆ ಕೂತೀವಿ ನೋಡಂತಾರ ಅವ್ರು. ಸಮರ್ಥ ರಾಮದಾಸರ ಶಿಷ್ಯ ಒಬ್ಬಿದ್ದ, ಅವನ ಹೆಸರ ಬೋಳಾನಾಥ, ಬೋಳಾರಾಮ. ಒಂದ್ಸಲ ಸಮರ್ಥ ರಾಮದಾಸರು ಏನ್ ಮಾಡಿದ್ರು ಅಂತ ಕೇಳಿದ್ರ, ಎಲ್ಲಾ ಶಿಷ್ಯರನ್ನ ಕರ್ಕೊಂಡ ಯಾತ್ರಾಕ್ ಹೋದ್ರು, ಕಾಶಿ ಯಾತ್ರಕ್ಕೆ ಹೋದ್ರು. ಇವ ಬೋಳಾರಾಮ ಅಂದ, ನಾನು ಬರ್ತೇನೆ ನಾನು. ಭಾಳ ಬೋಳ ಲಾಡ್ಲಿ ಶಿಷ್ಯ. ಹೆಂಗ ಅಂದ್ರೆ ಅವನಿಗೆ ಏನು ಅನ್ನೋದೇ ಗೊತ್ತಾಕಿದ್ದಿದ್ದಿಲ್ರಿ. ಯಥಾರ್ಥ ಮನುಷ್ಯ, ಅಬ್ನಾರ್ಮಲ್ ಅತ್ತಾರ ನೋಡ್ರಿ, ಅಂತ ಮನುಷ್ಯ ಅವ. ಯಪ್ಪ ನಾನು ಬರ್ತೀನಿ ಅಂದ. ಹೇ ನೀನು ದಡ್ಡಿತ್ತು ನೋಡ್ರಿ ಪಾಪ ಇದು. ಹೇ ನೀ ಏನು ಮಾಡ್ತಿ ಬ್ಯಾಡ ಅಂದ್ರೆ ಎಲ್ಲಾರು ನನಗೆ ಅಪ್ಪ ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ತಾನೆ, ನೀವ್ಯಾರು ನನಗೆ ಹೇಳಕ್ಕಂದವ. ಹೋದ, ಯಪ್ಪ ನಾನು ಬರ್ತೀನಿ ಗುರುಜಿ, ನಾನು ಬರ್ತೀನಿ. ಅವಾಗ ರಾಮದಾಸರಂದ್ರು, ಅಲ್ಲಪ್ಪ ಎಲ್ಲಾರು ಮಠ ಬಿಟ್ಟು ನಾವೆಲ್ಲರೂ ಕಾಶಿ ಯಾತ್ರೆಗೆ ಹೋದೀವಿ ಅಂದ್ರೆ ಇಲ್ಲಿ ಮೂಲ ರಾಮನದಾನ, ರಾಮ ಲಕ್ಷ್ಮಣ ಸೀತಾ ಎಲ್ಲಾರು ಹನುಮಂತ ಎಲ್ಲಾರು ಅದಾರ. ಇವ್ರು ಪೂಜೆ ಮಾಡೋರು ಯಾರು? ಇವ್ರಿಗೆ ನೈವೇದ್ಯ ಕೊಡೋರು ಯಾರು? ಇವ್ರಿಗೆ ಆರತಿ ಮಾಡೋರು ಯಾರು? ಇವ್ರಿಗೆ ಮೂರು ಹೊತ್ತು ಊಟ ಉಡಿಸ್ಬೇಕು, ಹೆಂಗೆ ಮಾಡೋದು ಅಂದ ಕೂಡಲೇನ ನಾ ಏನಂತಿ ಹೇಳಪ್ಪ ಹಾಗೆ ಮಾಡ್ತೀನಿ ಅಂದ್ರೆ, ಇಲ್ಲ ನೀ ಏನು ಮಾಡಬೇಕು ಅಂತಂದ್ರೆ ಎರಡು ಹೊತ್ತು ನೀರು ಹಾಕಿ ಪೂಜೆ ಮಾಡ್ಬೇಕು. ಮಧುಕರಿ ಭಿಕ್ಷಾ ಅಂತಾರ. ಈಗನು ಮಧುಕರಿ ಅಂತಂದ್ರೆ ನೀವು ಗ್ರ ಗಾಣಗಾಪುರಕ್ಕೆ ಹೋಗ್ರಿ, ಬೇಡ್ಕೊಂಬರ್ಬೇಕು ಬೇಡ್ಕೊಂಬರ್ಬೇಕು ಬೇಡ್ಕೊಂಡ ಅಲ್ಲಿ ಭಿಕ್ಷಾಟನೆ ಮಾಡ್ಕೊಂಬಂದ ಅದನ್ನ ದೇವ್ರಿಗೆ ನೈವೇದ್ಯ ಮಾಡಬೇಕು. ಅದನ್ನ ದೇವ್ರಿಗೆ ನೈವೇದ್ಯ ಮಾಡಬೇಕು, ತ್ರಿಕಾಲ ಪೂಜೆ ಆಗಬೇಕು. ಹೆಂಗೆ ಮಾಡ್ತೇಪ್ಪ ನೀನು? ನೀ ಇಲ್ಲೇ ಉಳಿದು ಬಿಡು, ನೀ ಆಮೇಲೆ ಬೇಕಾರ ಬರಾಕತ್ತೆ ಅಂತ. ಮತ್ತೆ ಯಾವಾಗಾರ ಕರ್ಕೊಂಡು ಹೋಗ್ತೀನಿ ಅಂದ ಕೂಡಲೇ ನಾ ಬೋಳಾರಾಮ ಆಯ್ತಪ್ಪ ಅಂದ. ಗುರುಗಳ ಹೋದ್ರ ಕಾಶಿ ಯಾತ್ರಕ್ಕೆ ಹೋದ್ರು, ಹೋಗಿ ಅಲ್ಲೇ ತಿಂಗಳಾನ್ಗಟ್ಲೆ ಕಾಶಿಯಾಗ ಉಳಿದ್ರು. ಇವ್ ಬೋಳಾರಮ್ಮ ಏನು ಮಾಡವ ಅಂತಂದ್ರ ದಿನ ದೇವ್ರ ಪೂಜಾ ಮಾಡ್ತಿದ್ದ. ದೇವ್ರ ಪೂಜಾ ಮಾಡಿ ಇನ್ನು ಮಧುಕರಿ ಮಾಡಬೇಕು ಅಂತಂದ್ರ ಹೋಗ್ತಿದ್ದ. ದೇವ್ರ ಪೂಜಾ ಮಾಡಿ ಮಾಧುಕರಿ ಮಾಡ್ಕೊಂಬರ್ಬೇಕು ಅಂತಂದ್ರೆ ಹೋಗಿ ಎಲ್ಲ ಹಿಟ್ಟು ತರ್ತಿದ್ದ. ಇವನಿಗೇನು ಮಾಡಾಕ ಬರ್ತಿದ್ದಿಲ್ರಿ ಪಾಪ, ಭಿಕ್ಷಾಟ ಮಾಡ್ಕೊಂಬರ್ತಿದ್ದ. ಇವನಿಗೆ ಹೆಂಗೆ ಮಾಡಬೇಕು ಅನ್ನೋದು ತಿಳಿಲಿಲ್ಲ. ಆವಾಗ ಅವ ಅಂದ, ನಮ್ಮ ಗುರುಗಳು ಹೆಂಗೆ ಮಾಡ್ತಿದ್ರು ನನಗೆ ಗೊತ್ತಿಲ್ಲ. ಅದಕ್ಕಾಗಿ ರಾಮಗೆ ಹೇಳಿದ, ನನಗರ ಏನೂ ಬರುದಿಲ್ಲ ನೋಡಪ್ಪ, ನಿಮ್ಮ ಅಡಿಗೆ ನೀವೇ ಮಾಡ್ಕೊಂಡು ತಿನ್ರಿ ಅಂದವ. ರಾಮಗ ಕಟ್ಟಿಗೆ ಬೇಕು ನೋಡ್ರಿ. ಹನುಮಂತೇವ್ರಿಗೆ ಹೇಳಿದ, ನೀ ಕಟ್ಟಿಗೆ ತಗೊಂಬಾ. ಲಕ್ಷ್ಮಣಿಗೆ ಹೇಳಿದ, ನೀ ನೀರು ತಗೊಂಡ್ ಬಾ. ನೋಡ್ರಿ, ರಾಮಗೆ ಹೇಳಿದ, ನೀ ಒಲಿ ಉರಿ ಹಚ್ಕೋದ ಕುಂದ್ರು, ಅವ್ವ ರೊಟ್ಟಿ ಮಾಡ್ತಾಳ, ಉಟ್ರು ಕುಡಿ ಉಣುಣ ಅಂದವ ಬಹಾದೂರ್. ಆಯ್ತಂತ ಹೇಳಿ ಹೇಳ್ತೀನ್ರಿ, ದಿನ ಚಾಲು ಆತ್ರಿ. ಪಾಪ ಸೀತಾ ಮಾತೆ ದಿನ ಆಕಿ ಲಟ್ಟಿಸ್ಬೇಕು. ಅವ ಒಲ್ಯಾಗ ಕಟ್ಟಿಗೆ ಹಾಕೋತಿ ಯಾರ್ರಿ? ರಾಮ ಕಣ್ಣಾಗ ನೀರು, ಮೂಗ್ನ್ಯಾಗ ನೀರು ದೇವ್ರಗಳಿಗೆ. ಇವ ಹನುಮಂತ. ಅಲ್ಲಿ ಹನುಮಂತ ಅಂದ್ರೆ ಹನುಮಂತ ದಮ್ಮನು ದಮ್ಮನು ಕಟ್ಟಿಗೆ ಹಸಿ ಕಟ್ಟಿಗೆ ತಂತಂದು ಇಡಾಕತ್ತಿದ. ಅವು ಹೊಗಿ ಹತ್ತಾಕತ್ತಿತ್ತು. ಇವು ಲಕ್ಷ್ಮಣ ಅಲ್ಲೇ ಗೊಣಗುಟ್ಕೋತ ಸಿಟ್ಟು ಬರ್ತಿತ್ರಿ ಭಯಂಕರ. ಇವ್ ಒಳೆ ಗಂಟು ಬಿದ್ದ, ಇಂಥ ಭಕ್ತನ ಜೋಡಿ ನಮ್ಮನ್ನು ಬಿಟ್ಟು ಹೋದ್ರ, ಇಂಥ ಶಿಷ್ಯನ ಜೋಡಿ ನಮ್ಮನ್ನು ಬಿಟ್ಟು ಹೋದ್ರಲ್ಲ ಅತ್ತೆ ಲಕ್ಷ್ಮಣಗೆ ಸಿಟ್ಟು ಬರ್ತಿತ್ತು. ನಡೀತ್ರಿ. ಒಂದು ದಿನ ಏನು ಮಾಡಿದ್ರು ಅಂತಂದ್ರೆ, ಆ ನಮ್ಮ ಕಡೆ ಹಾಲು ಹಾಕಿ ಚಪಾತಿ ಮಾಡ್ತಾರೆ, ಅದಕ್ಕೇನ ಅಂತಾರಲ್ರಿ, ಅದು ಉಪವಾಸ ಇದ್ದಾಗ ತಿತ್ತಾರೆ. ಹಾಲ ಬೆಲ್ಲ ಹಾಕಿ ಚಪಾತಿ ಮಾಡ್ತಾರೆ. ದಶಮಿ ದಶಮಿ ಮಾಡಿದ್ಲೆ ಸೀತಾಮಾತೆ ಅವತ್ತು. ರಾಮದಾಸರು ದಶಮಿ ಮೇಲೆ ಭಾಳ ಪ್ರೀತಿ ಇದ್ರಿ. ಒಂದು ಯಾ ಏನು ಮಾಡಿ ಅವ್ವ ಅಂದ, ಇವತ್ತು ದಶಮಿ ಮಾಡಿನಪ್ಪ ಅಂದ್ರು. ಹಂಗಾರೆ ನಮ್ಮ ಗುರುಗಳು ಭಾಳ ಪ್ರೀತಿ ಅದಾರ, ಮೊದಲು ನಮ್ಮ ಗುರುಗಳಿಗೆ ಎರಡು ಮಾಡಿಕೊಡು, ಬಂದ ಮೇಲೆ ನೀವು ತಿನ್ನಾಕತ್ರಿ ಅಂದಿವ. ಗುರುಗಳು ಎಲ್ಲಿದ್ರ? ಕಾಶ್ಯಾಗ. ಏನು ಕೇಳ್ತೀರಿ ಕತಿ? ಆಯ್ತಂತೇಳಿ ಸೀತಾಮಾತೆ ಯಾಡ ದಶಮಿ ಮಾಡಿದ್ಲು, ಒಂದು ಬಟ್ಟೆಯಾಗಿ ಸುತ್ತಿದ್ಲು. ಕರ್ಕೊಂಡು ಹೋಗೋರು ಯಾರು? ನೀ ಎದೆಲ್ಲ ನಡಿ ಅಂದವ್ ಯಾರಿಗೆ? ಹನುಮಂತಿಯವ್ರು ಕೂತಿದ್ದಲ್ಲ ಅಲ್ಲೇ. ಯಾಕಂದ್ರೆ ಸಾಗರೋಲ್ಲಂಘನೆ ಮಾಡಿ ಬಂದವ ಇವ, ನಡಿ ಕಾಶಿ ಕರ್ಕೊಂಡು ಹೋಗುದೇನು ದೊಡ್ಡ ಸುದ್ದಿ ಅಂದ. ಹೋದ್ರಿ ಕಾಶಿಗೆ. ಕಾಶಿಗೆ ಹೋದ. ಕಾಶಿಗೆ ಹೋದ ಕೂಡಲೇ ನಾ ಮಾತ್ರ ಡೈರೆಕ್ಟ್ ನಿನ್ನ ಗುರುನೇ ತಕ್ಕ ಬರಂಗಿಲ್ಲ, ಅಲ್ಲಿ ಕೂತಾರ ನಿಮ್ಮ ಗುರುಗಳು, ನೀ ಬರುತ್ತಾನ ನಾ ಇಲ್ಲಿ ಕುಂಡಿರ್ತನ, ಹೋಗಿ ಅವ್ರು ಉಣಿಸಿ ಬಾ ಅಂದಿವ. ಹೇಳ್ತೀನ್ರಿ, ಇವ್ ಮರ್ಯಾಗ ಇಲ್ಲೇ ಹನುಮಂತ ಇಲ್ಲೇ ಕೂತ. ಇವ ಹೋದ, ಬುತ್ತಿಯಾಗ ಬುತ್ತಿ ಅರ್ವಿ ಬಿಚ್ಚಿದ. ಗುರುಗಳೇ ಎರಡು ದಶಮಿ ಭಾರಿ ಅದಾವ, ನೀವು ಭಾಳ ಪ್ರೀತಿ ಅಂತೇಳಿ ನಿಮಗೆ ಬಿಚ್ಕೊ ಅಂತ ನಿಮಗೆ ತಂದೀನಿ ತಿನ್ರಿ ಅಂದ. ಅವ ಅಂದ್ರೆ ಹೆಂಗೆ ಬಂದಿ ಹೋನಿ ಅಂದ್ರೆ, ನಾವು ತಿಂಗಳಗಟ್ಲೆ ನಡ್ಕೋತ ಬಂದೀವಿ, ನೀ ಹೆಂಗೆ ಬಂದಿ ದಶಮಿ ಮಾಡ್ಕೊಂಡು, ಇನ್ನ ಸುಡಾಕತ್ತಾವ ದಶಮಿ. ಏ ನಮ್ದೆಲ್ಲ ಎಕ್ಸ್ಪ್ರೆಸ್ ರೀ ಅಂದವ. ಅದು ಹೆಂಗೆ ಬಂದೆ? ನನಗೆ ಕರ್ಕೊಂಬಂದ್ರು ಒಬ್ರು, ಯಾರು? ಅಲ್ಲೇ ಕೂತಾನ ನಾವು. ಹೋಗಿ ನೋಡ್ತಾರ ಹನುಮಂತವ್ರು ಅಲ್ಲೇ ಮೂಲೆ ಮುಚ್ಕೊಂಡು ಕೂತಿದ್ದ. ಅವಾಗ ಮೊದ್ಲ ರಾಮ ಯಾರು ಸಮರ್ಥ ರಾಮದಾಸರು ಮಾರುತಿಯನ್ನು ಆರಾಧನೆ ಮಾಡಿದವರು ಅವ್ರು. ಓಡಿ ಬಂದ, ಇದೇನು ಕತೆ ಮಾರುತಿ ರಾಯ ಅಂದ. ಏನು ಮಾಡ್ತೀಯಪ್ಪ ನಮ್ಮ ಪಂಚಿತಿ, ನನ್ನಂತ ಚಂಚಲ್ ಮನುಷ್ಯನ ನಿನ್ನ ಶಿಷ್ಯ ಕಟ್ಟಿ ಹಾಕಿ ಇಲ್ಲಿ ತನ ಕರ್ಕೊಂಡ್ ಬಂದಾನಪ್ಪ. ಅಲ್ಲಿಯೇ ಸೀತಾಮಾತೆ ಶ್ರೀರಾಮಚಂದ್ರ ಲಕ್ಷ್ಮಣ ಉಪವಾಸ ಕೂತಾರ, ದೌಡ್ ತಿನ್ನಪ್ಪ ನಾವು ಹೊಕ್ಕಿವ ಅಂದ್ರು. ಅವಾಗ ಬೋಳಾ ರಾಮ ಎಲ್ಲ ಅವಾಗ ತಾಬಡ್ ತೋಡ್ ಕಾಶಿ ಯಾತ್ರೆ ಕ್ಯಾನ್ಸಲ ಮಾಡಿ ಯಾವ ಅವರು ವಾಯು ವೇಗದೊಳಗೆ ಬರುವಂತಹ ಒಂದು ಶಕ್ತಿ ಇತ್ತು ಅವರಿಗೆ. ರಾಮದಾಸರು ಹಂಗೆ ಬಂದರು, ಇವು ಮತ್ತು ಹನುಮಂತಿಯವ್ರ ಮೇಲೆ ಕೂತ ಬಂದ ಬಂದ ಅವಾಗ ರಾಮಚಂದ್ರನಿಗೆ, ಹೇ ಪರಮಾತ್ಮ, ನಂದು ತಪ್ಪಾಗ್ಯದಪ್ಪ, ಇಂಥದ ದಡ್ಡ ಶಿಷ್ಯ ನಿನ್ನ ಹತ್ತೆಕ್ಕೆ ಬಿಟ್ಟು ಹೋಗಿ ಪಜಿತಿ ಬಿದ್ದೀವು ಅಂದ್ರೆ ಅವಾಗ ಅವ ಅಂದತ್ತ, ನಾವು ಭಾಳ ದಿವಸ ಆಗಿತ್ತಳ ಅಡುಗೆ ಮಾಡ್ಕೊಳ್ಳಾರ್ದ, ವನವಾಸದ ಕಾಲದೊಳಗೆ ಮೂವರು ಹಿಂಗೆ ಕಣ್ಣಾಗ ನೀರ ಮೂನ್ಯಾಗ ಸುಂಬಳ ಸುರ್ಸ್ಕೊತ ಅಡುಗೆ ಮಾಡ್ಕೊಂಡು ಉಣ್ತಿದ್ದೀವಿ, ಚಲೋ ಆತ್ ತಗೋ ಒಂದು ಎಕ್ಸ್ಪೀರಿಯನ್ಸ್ ನೆನಪಾತ ಅಂದ್ರತ್ತವ್ರು. ನೋಡ್ರಿ, ನೀ ಗುರುವಿನ ಭಕ್ತ ಆಗಿದ್ದಿ ಅಂದ್ರ, ಸಚ್ಚ ಶಿಷ್ಯ ಆಗಿದ್ದಿ ಅಂದ್ರ ದೇವ್ರುಗಳು ನಿನ್ನ ಮನ್ಯಾಗ ಬಂದು ಕೆಲಸ ಮಾಡ್ತೋಪ. ನಮ್ಮೊಳಗೆ ನಾವು ಏನು ಮಾಡ್ತೀವಿ ಅಂದ್ರೆ ರೊಕ್ಕ ಕೊಡ್ತೀವಿ, ರೂಪಾಯಿ ಕೊಡ್ತೀವಿ. ಯಾಕ್ರಿ, ಏನು ಬೇಕಾದ್ದು ಕೊಡುವಂಥ ಶಕ್ತಿ ಈಗಿನ ಭಕ್ತರಿಗದ. ಆದ್ರ ಅಹಂಕಾರವನ್ನು ಮೀರಿ ಮಾಡಿದೀವಿ ಅಂತಂದ್ರೆ ಅದೇನಾಗ್ತದ ಅಂತ ಕೇಳಿದ್ರ ಅದು ಗುರುನಾಥಗೆ ಸಲ್ತದ, ಗುರುನಾಥಗೆ ಸಲ್ತದ, ಇರ್ಲಿಕ್ಕಂದ್ರೆ ಸಲ್ಲಂಗಿಲ್ಲ. ಯಾಕ? ಗರ್ವದಿಂದ ಬಾಳ್ ಮಾಡಿದ ಭಕ್ತಿ ದ್ರವ್ಯದ ಕೇಡು. ಏನ್ರಿ, ನೀ ಅಹಂಕಾರದಿಂದ ನೀ ಭಕ್ತಿ ಮಾಡಿದಿ ಅಂತಂದ್ರ ನಿನ್ನ ದುಡ್ಡು ಹಾಳಾದೀತೆ ವಿನಃ ಅಲ್ಲಿ ಗುರುವಿನ ಒಲುಮೆ ನಿನಗ ಸಿಗಾಕ ಸಾಧ್ಯ ಇಲ್ಲ. ಅದಕ್ಕಾಗಿ ಸಮರ್ಥ ರಾಮದಾಸರ, ಸಮರ್ಥ ಆ ಸದ್ಗುರುನಾಥನ ಸೇವಾ, ಸಮರ್ಥ ಸದ್ಗುರುನಾಥನ ಕರುಣ ನಿನಗೆ ದೊರಕಬೇಕಾಗಿತ್ತು ಅಂತಂದ್ರ ಗುರು ಸನ್ನಿಧಾನದೊಳಗೆ ಯಾವತ್ತೂ ಅಹಂ ಬಿಡ್ರಿ, ನಿಮಗೆ ಏನೂ ಬಿಡೋಣಂಗಿಲ್ಲ, ಬಾಕಿ ಏನೂ ಬಿಡೋ ಅವಶ್ಯಕತೆ ಇಲ್ಲ. ಅಹಂಕಾರ, ನಾನೇ ದೊಡ್ಡವ, ನನ್ನಿಂದನಾಗ್ತದ, ನಾನ ಕೊಟ್ಟಿನಿ, ನಾ ಇದ್ರೆ ನಡೀತದ ಅಂದ್ರೆ ನಮ್ಮಂಥವ್ರನ್ನ ಭಾಳ ಕಳ್ಸ್ಯದಿದ ಲೋಕ. ಅಹಂಕಾರದಿಂದ ಮೆರೆಯವ್ರನ್ನ ಭಾಳ ಕಳ್ಸ್ಯದ. ನಮ್ಮ ಗುರುಗಳೊಂದು ಮಾತು ಹೇಳ್ತಾರ, ಇಲ್ಲಿ ಗುಲ್ಬರ್ಗ ಸೈಡ್ ಒಂದು ಮಾತು ಹೇಳ್ತಾರೆ, ಒಳ್ಳೊಳ್ಳೆಯವ್ರು ಹೊಳ್ಳೆ ಅಡುಗೆ ಇರತ್ತ ಗುಳ್ಳೋ ಪಲ್ಲಕ್ಕಿ ಬೇಡಿದ್ಲತ್ತ. ಹಾ, ಈ ಗುರುಸ್ಥಾನದೊಳಗ ನಂದ ನಡಿಲಿ, ನಾನ ನಡೆಸ್ತನು, ನಾನೇ ಎಲ್ಲದಕ್ಕೂ ಅಂತ ಅಂದವ್ರನ್ನ ಮಣ್ಣು ಮುಕ್ಕಿಸಿ ಹೋಗಿಬಿಟ್ಟಾವ ಇಂಥ ಮಠಗಳು. ಎಲ್ಲಿ ತನ ಶಿಷ್ಯ ಆದವ ನಾನು ಅನ್ನುವಂಥ ಅಹಂಕಾರವನ್ನ ಮೀರಿ ಅಹಂಕಾರ ರಹಿತನಾಗಿ ಗುರುನಾಥನ ಸನ್ನಿಧಾನಕ್ಕೆ ಬರಂಗಿಲ್ಲ, ಅಲ್ಲಿ ತನಾನು ಗುರುಕೃಪಾ ಅನ್ನೋದು ಸಿಗಾಕ ಸಾಧ್ಯವೇ ಇಲ್ಲ.